AKASHVANI Madikeri.
ಸಪ್ತವರ್ಣದ ಸೆರಗ ನೀನು ಹೊದೆದಿರುವೆ, ತಾರೆಗಳ ಪೋಣಿಸುತ್ತ ಮುಡಿಗೇರಿಸಿರುವೆ.
ನಮ್ಮ ಪರಿಸರ ನಮ್ಮ ಭವಿಷ್ಯ, ಪರಿಸರ ಜಾಗೃತಿ ಕುರಿತ ಕಾರ್ಯಕ್ರಮ
ತಾರೆಗಳ ಪೋಣಿಸುತ್ತ ಮುಡಿಗೇರಿಸಿರುವೆ.
ಕೇಳಿ. ಪರಿಸರ ಜಾಗೃತಿ ಕುರಿತ ಕಾರ್ಯಕ್ರಮ ನಮ್ಮ ಪರಿಸರ ನಮ್ಮ ಭವಿಷ್ಯ.
ಹಕ್ಕಿಗಳ ಸಂಗೀತ ನಿನ್ನ ಕೊರಳಲ್ಲಿ,
ಜೀವಕೋಟಿಗಳೆಲ್ಲ ನಿನ್ನ ಮಡಿಲಲ್ಲಿ, ಜೀವಕೋಟಿಗಳೆಲ್ಲ ನಿನ್ನ.
ಕೇಳುಗರೆ ನಮಸ್ಕಾರ. ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಒಂದು ವಿಶಿಷ್ಟವಾದ ಉದ್ಯಮದ ಬಗ್ಗೆ ತಿಳಿದುಕೊಳ್ಳೋಣ. ಅದು ಸಗಣಿಯಿಂದ ಪೇಂಟಿಂಗ್ ತಯಾರಿ. ಇದು ವಿಶಿಷ್ಟ ಕೆಲಸ ಅನ್ನೋದು ಕಾರಣವಾದರೆ ಪರಿಸರ ಸ್ನೇಹಿ ಉದ್ಯಮ ಎನ್ನುವುದು ಇದರ ಹೆಚ್ಚುಗಾರಿಕೆ. ಬನ್ನಿ, ಯಾರು ಎಲ್ಲಿ ಈ ಉದ್ಯಮ ನಡೆಸ್ತಿದ್ದಾರೆ, ಇದರ ವಿಶೇಷತೆ ಏನು ಅಂತ ತಿಳಿಯೋಣ. ಮೇಡಮ್ ನಮಸ್ತೆ, ನಿಮ್ಮ ಪರಿಚಯವನ್ನ ಮಾಡಿಕೊಡಿ ಮೇಡಮ್.
ನಮಸ್ತೆ ಮೇಡಮ್. ನನ್ನ ಹೆಸರು ಅಕ್ಷತಾ, ನಾನು ಮಂಗಳೂರಿನ ಹಳೆಯಂಗಡಿಯಿಂದ ಮಾತಾಡ್ತಿದ್ದೇನೆ. ನಾವು ಗೋವಿನ ಸಗಣಿಯಿಂದ ಪರಿಸರ ಸ್ನೇಹಿ ಪೇಂಟ್ ಅನ್ನು ತಯಾರಿಸುತ್ತಿದ್ದೇವೆ. ಕೇಂದ್ರ ಸಚಿವರಾದ ಶ್ರೀ ನಿತಿನ್ ಗಡ್ಕರಿ ಅವರು ಜನವರಿ ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತೊಂದರಂದು ಈ ಪೇಂಟ್ ಅನ್ನು ಜೈಪುರದಲ್ಲಿ ಪರಿಚಯಿಸಿದ್ರು.
ಈಗ ದನದ ಸಗಣಿಯಿಂದ ಪೇಂಟಿಂಗ್ ಸಿದ್ಧಪಡಿಸುವ ಹೊಸ ತಂತ್ರಜ್ಞಾನವನ್ನ ನೀವು ಅಭಿವೃದ್ಧಿಪಡಿಸಿದಿರಿ.
ಹೌದು.
ರಾಜ್ಯದಲ್ಲಿ ನೀವೇ ಮೊದಲ ಬಾರಿಗೆ ಇಂತಹ ಘಟಕ ಆರಂಭ ಮಾಡಿದ್ದ ಅಥವಾ ಬೇರೆ ಯಾರಾದರೂ ಮಾಡಿದ್ದಾರಾ madam?
K N H P I ಜೈಪುರದಿಂದ training ತಗೊಂಡು ಸ್ಟಾರ್ಟ್ ಮಾಡಿದವರಲ್ಲಿ ನಾವೇ ಫಸ್ಟ್ ಮೇಡಮ್.
ಹ್ಮ್ ಹ್ಮ್. ಓಕೆ ಓಕೆ ಇದು ಪರಿಸರ ಸ್ನೇಹಿ ಪೇಂಟಿಂಗ್ ಅಂತೀರಿ, ಏನು ಹಂಗಂದ್ರೆ?
ಅಂದ್ರೆ ಈ ಪೇಂಟ್ ಅನ್ನು ಸೆಗಣಿಯಿಂದಲೇ ತಯಾರಿಸಿರುವುದರಿಂದ ಇದರಲ್ಲಿ ಆಂಟಿ ಫಂಗಲ್, ಆಂಟಿ ಬ್ಯಾಕ್ಟೀರಿಯಲ್ ಗುಣ ಅದರಲ್ಲಿ ಇದೆ.
ಹ್ಮ್ ಹ್ಮ್ ಹ್ಮ್
ಅದು ವಾಸನೆ ರಹಿತವಾಗಿದೆ ಮತ್ತು ಇದರಲ್ಲಿ ವಿಷಕಾರಿಯಾದ ಕೆಮಿಕಲ್ಸ್ ಯಾವುದನ್ನು ನಾವು ಆಡ್ ಮಾಡುವುದಿಲ್ಲ.
ಹ್ಮ್
ಆದ್ರಿಂದ ಇದು ಪರಿಸರ ಸ್ನೇಹಿಯಾಗಿದೆ.
ಹ್ಮ್ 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 ಹೀಗೆ ಮಾಡ್ಬೋದು ಎಂಬ ಯೋಚನೆ ನಿಮ್ಗೆ ಹೇಗೆ ಬಂತು ಮೇಡಮ್? ನಾನು ಮಾಡಬಲ್ಲೆ ಅಂತ.
ಅದು ಈ ಪೇಪರ್ನಲ್ಲಿ ನೆಟ್ಟಲ್ಲೆಲ್ಲ ಆರ್ಟಿಕಲ್ ಓದಿ ಈ ಒಂದು ಐಡಿಯಾ ಬಂದದ್ದು ಮೇಡಮ್.
ಹ್ಮ್ ಹ್ಮ್
ಅಂದ್ರೆ ಈಗ ಮೊದ್ಲು ಸೆಗಣಿಯನ್ನು ನೆಲಕ್ಕೆ ಸಾರಿಸ್ತಾ ಇದ್ರು, ಅದ್ರಲ್ಲಿ ಯು ವಿ ರೇಸ್ ಅನ್ನು ಪ್ರೊಟೆಕ್ಟ್ ಮಾಡುವ ಗುಣ, ಮತ್ತೆ ಥರ್ಮಲ್ ಇನ್ಸುಲೇಟರ್ ಗುಣ ಇದೆ, ಅಂದ್ರೆ ಇದು ಬೇಸಿಗೆಯಲ್ಲಿ ತಂಪಾಗಿಸುವ ಗುಣ ಇದೆ.
ಹೌದು, ಮೊದ್ಲೆಲ್ಲ. ಹ್ಮ್ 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 ಹ್ಮ್
ಅದನ್ನೆಲ್ಲ ಓದಿ ನಾವು ಮತ್ತೆ ಜೈಪುರಕ್ಕೆ ಹೋಗಿ ಟ್ರೈನಿಂಗ್ ತಕೊಂಡು ಬಂದು ಇದನ್ನು ಸ್ಟಾರ್ಟ್ ಮಾಡಿದೆವು ಮೇಡಮ್.
ಎಷ್ಟು ದಿನದ ಟ್ರೈನಿಂಗ್ ತಗೊಂಡಿದ್ದೀರಿ Akshata?
Seven days madam.
Seven days.
ಹೌದು.
ಅದ ಟ್ರೈನಿಂಗ್ ತಗೊಂಡ್ಮೇಲೆ ನಿಮ್ಗೆ ನಾನು ಮಾಡ್ಬೋದು ಅಂತ ಅನ್ಸಿತ್ತಾ ನಿಮಗೆ?
ಆ, ಅನಿಸಿತು ಅನಿಸಿತು ಮೇಡಮ್.
ಹ್ಮ್ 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 ನಿಮ್ಮ ಕೈ ಕೆಳಗೆ ಎಷ್ಟು ಜನರಿದ್ದಾರೆ ಇವಾಗ?
ಅಂದ್ರೆ ಡೈಲಿ ಒಬ್ನಿದ್ದಾನೆ, ಮತ್ತೆ ಬೇಕಾದ್ರೆ ಜನವನ್ನು ಒಂದೆರಡು ಜನರನ್ನು ಹೀಗೆ ನಾವು ಕರಿತೇವೆ, ಮತ್ತೆ ನಾವು ಸಹ ಸೇರ್ತೇವೆ ಇದ್ದೇವೆ ಮೇಡಮ್.
ಹ್ಮ್
ಅಂದ್ರೆ ಈಗ ಹೊಸದಾಗಿ ಸ್ಟಾರ್ಟ್ ಮಾಡಿದ್ದಲ್ಲ, ಅಂದ್ರೆ.
ಹ್ಮ್ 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 ಎಷ್ಟು ಟೈಮ್ ಆಯ್ತು ಅಕ್ಷತಾ?
ಯಾರ್ ಮಿಷಿನರಿ ಎಲ್ಲ ಮೇಯಲ್ಲಿ ಹಾಕಿದೆವು, ಮತ್ತೆ ಸ್ಯಾಂಪಲ್ ರನ್ ಎಲ್ಲ ಮಾಡಿದೆವು.
ಹ್ಮ್
ಮತ್ತೆ ಈಗ ಮಳೆ ಬಿಟ್ಟಿತ್ತಲ್ಲ ನವೆಂಬರ್ ಅಲ್ಲಿ, ಆ ನಂತರ ಈಗ ಮಾಡ್ತಾ ಇದ್ದೇವೆ.
ಹ್ಮ್ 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 ಈ ಪೇಂಟಿಂಗ್ ತಯಾರಿಕೆ ಘಟಕ ಈಗ ಎಲ್ಲೆಲ್ಲಿದೆ ಮೇಡಮ್?
ಅದು ಮಂಗಳೂರಿನಲ್ಲಿ ಹಳೆ ಅಂಗಡಿ ಅಂತ ಬರ್ತದೆ, ಅಲ್ಲಿ ತೋಕೂರು ಅಂತ ಬರ್ತದೆ, ಅಲ್ಲಿ ಬರ್ತದೆ ಮೇಡಮ್ ಇದು.
ಹ್ಮ್ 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 ಹ್ಮ್
ಅಂದ್ರೆ ಇದು ಸ್ವಲ್ಪ ಹಳ್ಳಿ ಪ್ರದೇಶ.
ಹ್ಮ್ ಹ್ಮ್ ಮತ್ತೆ ಬೇರೆ ಕಡೆ ಎಲ್ಲಾದ್ರೂ ಇದೆಯಾ?
ಇದು ರಾಜಸ್ಥಾನದಲ್ಲೆಲ್ಲ ತುಂಬಾ ಡೆವಲಪ್ ಆಗಿದೆ, ಅಲ್ಲಿ ಇದೆ, ಮಹಾರಾಷ್ಟ್ರದಲ್ಲಿ ಇದೆ.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ಇಲ್ಲಿ ಕೆ ಎನ್ ಎಚ್ ಪಿ ಅಲ್ಲಿ ಟ್ರೈನಿಂಗ್ ತಗೊಂಡು ಬಂದದ್ದು.
ಹ್ಮ್ ಹ್ಮ್ ಕೆ ಎನ್ ಎಚ್ ಪಿ ಅಂದ್ರೆ?
ಮತ್ತೆ Kumarappa National Hand Made Paper Institute, ಅವರೇ ಇದನ್ನು ಡೆವಲಪ್ ಮಾಡಿದ್ದು.
ಹಾ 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 ಓಕೆ ಹಾ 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 ಹ್ಮ್ ಹ್ಮ್
ಹಾಗೆ. ಮತ್ತೆ ಕರ್ನಾಟಕದಲ್ಲಿ ಅಂತ ಹೇಳಿದ್ರೆ ನಾವೇ ಫಸ್ಟ್ ಆಗಿ ತಕೊಂಡ್ ಬಂದದ್ದು.
ಹ್ಮ್ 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 ಈಗ ಸಗಣಿಯಿಂದ ಪೇಂಟಿಂಗ್ ಅಂತ ಹೇಳುವಾಗ ಯಾವ ಸಣ ಸಗಣಿ ಆದ್ರೂ ಆಗುತ್ತಾ?
ಹ್ಮ್
ಈಗ ದನ, ಎಮ್ಮೆ, ಕೋಣ ಹೀಗಿದೆಯಲ್ಲ, ಯಾವ ಸಗಣಿ ಆದ್ರೂ ಆಗುತ್ತಾ ಅಂತ?
ಅಂದ್ರೆ ಇದು ಆ ಅಂದ್ರೆ ಅದಕ್ಕೆ ಯಾವ ಸಗಣಿ ಆಗ್ತದೆ, ಆದ್ರೆ ಗುಡ್ಡೆಯಲ್ಲಿ ಮೇಯ್ತದಲ್ಲ ದನಗಳು, ಅದ್ರ ಸಗಣಿ ಬೇಕು.
ಹ್ಮ್ ಹ್ಮ್
ನಾವು ಮತ್ತೆ ಈಗ ದನದ ಸಗಣಿ ಮಾತ್ರ ಯೂಸ್ ಮಾಡ್ತಾ ಇದ್ದೇವೆ ಮೇಡಮ್.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ನಮಗೆ ಅಲ್ಲಿ ಸಿಗ್ತದೆ ಹಳೆ ಅಂಗಡಿಯಲ್ಲಿ.
ಹಾ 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 ಸಗಣಿಯನ್ನ ಸಂಗ್ರಹಿಸುವ ವಿಧಾನ ಹೇಗೆ ನಿಮ್ದು?
ಹಾಗೆ ನಾವು ಮನೆ ಮನೆಗಳಿಂದ ಸಂಗ್ರಹಿಸ್ತೇವೆ ಮೇಡಮ್. ಅವರಿಗೆ ನಾವು ಹಿಂದಿನ ದಿನ ಹೇಳಿದ್ರೆ ಅವರು ನಮ್ಗೆ ತೆಗ್ದಿಟ್ಟಿರ್ತಾರೆ, ಅವರಿಂದ ನಾವು ಪರ್ಚೇಸ್ ಮಾಡಿ ತಗೊಂಡ್ ಬರ್ತೇವೆ.
ಹ್ಮ್ ಪರ್ಚೇಸ್ ಮಾಡ್ತೀರಾ? ಹೇಗೆ ಕೆಜಿ ಲೆಕ್ಕವರ ಹೇಗೆ?
ಹೌದು, ಆ ಕೆಜಿ ಕೆಜಿಗೆ ಒಂದು ಐದು ರೂಪಾಯಿ ಹಾಗೆ ಕೊಟ್ಟು ತರ್ತೇವೆ ಮೇಡಮ್.
ಅವರು ಕಲೆಕ್ಟ್ ಮಾಡಿ ಇಟ್ಕೊಂಡಿರ್ತಾರೆ.
ಆ ಅವ್ರು ಇಟ್ಟಿರ್ತಾರೆ, ಮರುದಿನ ಬೆಳಿಗ್ಗೆ ನಮ್ಗೆ ಕೊಡ್ತಾರೆ, ನಾವು ಅಲ್ಲಿ ಮನೆಯಲ್ಲಿ ಕಲೆಕ್ಟ್ ಮಾಡಿ ತರ್ತೇವೆ.
ಹ್ಮ್ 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 ಯಾವ ಬಗೆಯ ಸಗಣಿ ಪೇಂಟಿಂಗ್ ತಯಾರಿಸಲು ಹೆಚ್ಚು ಪೂರಕ ಅಂತ ಹೇಳ್ತೀರಾ?
ಅಂದ್ರೆ ಇದು ಈ ಗುಡ್ಡೆಯಲ್ಲಿ ಮೇಯ್ದು ಬಂದ ದನಗಳದಂದ್ರೆ ಒಳ್ಳೇದು. ಅಂದ್ರೆ ಕಟ್ಟಿ ಹಾಕಿದ ದನದಲ್ಲಿ ಅದು ಡೈಜೆಸ್ಟ್ ಆಗುದಿಲ್ಲ ಸರಿಯಾಗಿ, ಅದ್ರಲ್ಲೆಲ್ಲ ವೇಸ್ಟ್ ಸ್ವಲ್ಪ ಜಾಸ್ತಿ ಇರ್ತದೆ.
ಹ್ಮ್ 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 ಹ್ಮ್
ಆದ್ರೆ ಈ ಗುಡ್ಡೆಗೆ ಹೋದದಂತ ಹೇಳಿದ್ರೆ ಒಳ್ಳೇದಿರ್ತದೆ,
ಎಲ್ಲ ತರದ ಸೊಪ್ಪು ಹುಲ್ಲುಗಳನ್ನ ತಿಂದಿರ ತಿಂದಿರ್ತದೆ.
ಹುಲ್ಲೆಲ್ಲ ತಿಂದಿರ್ತದಲ್ಲ, ಮತ್ತೆ ಅದು ಓಡಾಡಿಕೊಂಡಿದ್ದ ದನ ಅಲ್ಲ, ಹಾಗೆ ಒಳ್ಳೇದಿರ್ತದೆ.
ಹ್ಮ್ ಹ್ಮ್ ಹೌದು. ಈಗ ಹಿಂಡಿ ಬೂಸ ಎಲ್ಲ ಹಾಕಿರ್ತಾರೆ ಮನೆಯಲ್ಲಿ ಕಟ್ಕೊಂಡಿರುವಂತ ದನಗಳಿಗೆ, ಹಸುಗಳಿಗೆಲ್ವಾ?
ಹಾ ಹಾ ಅದು ಅಷ್ಟು ಒಳ್ಳೇದಲ್ಲ.
ಹ್ಮ್ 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 ಈಗ ಮಳೆಗಾಲದಲ್ಲಿ ದನಗಳ ಓಡಾಟ ಹೊರಗೆ ಕಡಿಮೆ ಇರ್ತದೆ, ಆಗ ಸಗಣಿಯ ಕೊರತೆ ಆಗುದಿಲ್ವಾ ನಿಮ್ಗೆ?
ಹ್ಮ್ ಅದು ಸೆಗಣಿ ಅಂದ್ರೆ ಅದು ಅವರು ಕೊಡುದೇ ಅಲ್ಲಿ ಮನೆಯಲ್ಲೆಲ್ಲ, ಮನೆಯಲ್ಲೇ ಕಟ್ಟಿ ಹಾಕಿರ್ತಾರಲ್ಲ ಮೇಡಮ್. ಅಂದ್ರೆ ಮನೆಯಲ್ಲೇ ಅವರು ಕಟ್ಟಿ ಹಾಕಿದ ಸೆಗಣಿ ಮತ್ತೆ ಸಂಜೆಯಿಂದಲೇ ಸಿಗುದಲ್ಲ ಮೇಡಮ್ ನಮಗೆ, ಬಿಟ್ಟಿದ್ರು ಹೆಕ್ಕಿಕೊಂಡು ಬರ್ಲಿಕ್ಕೆ ಆಗುದಿಲ್ಲ ಅಲ್ಲ.
ಹ್ಮ್ ಹ್ಮ್ ಹೆಕ್ಕಿಕೊಂಡು ಬರ್ಲಿಕ್ಕೆ ಆಗುದಿಲ್ಲ.
ಹೌದು.
ಹ್ಮ್ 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 ಈಗ ನೀವು ಸಾರ್ವಜನಿಕರು ಕೊಡುವ ಸಗಣಿನ ನೀವು ಖರೀದಿಸಿ ಖರೀದಿಸ್ತೀರಾ?
ಆ, ಹೌದು ಹೌದು. ಅಂದ್ರೆ ಅಲ್ಲಿ ನಮ್ಮ ಹತ್ರದಲ್ಲಿದ್ದಾರೆ, ಅವರಿಂದಲೇ ನಾವು ತಗೊಳ್ತಾ ಇದ್ದೇವೆ.
ಹ್ಮ್ ದಿನಕ್ಕೆ ಎಷ್ಟು ಕೆಜಿ ತಗೊಳ್ತೀರಾ?
ಅಂದ್ರೆ ಒಂದು ನಮ್ಗೆ ನಾವಂದ್ರೆ ಈಗ ಹೇಗೆ ನಮಗೆ ಆರ್ಡರ್ ಬಂತು ಆಗ ಮಾತ್ರ ನಾವು ಮಾಡ್ತಾ ಇದ್ದೇವೆ ಮೇಡಮ್.
ಹ್ಮ್ ಹ್ಮ್ ಹ್ಮ್
ಹೊಸದಾಗಿ ಈಗ ನಾವು ಸ್ಟಾರ್ಟ್ ಮಾಡಿದ್ದಲ್ಲ, ಜನರಿಗೂ ಇದರ ಬಗ್ಗೆ ನಂಬಿಕೆ ಬರ್ಬೇಕಲ್ಲ.
ಹೌದು.
ಈಗ ನಮಗೆ ಯಾರೇ ಆರ್ಡರ್ ಕೊಟ್ರು ಆಗ ನಾವು ಅವರಿಗೆ ಹೇಳಿ ತಗೊಳ್ತಾ ಇದ್ದೇವೆ, ಹಾಗೆ ಮಾಡ್ತಾ ಇದ್ದೇವೆ.
ಹ್ಮ್ ಈಗ ಒಂದು ಮನೆ ಅಂತ ಹೇಳಿದ್ರೆ ಈಗ ಸಾಧಾರಣ ಒಂದು ಒಂದು ತರ್ಟಿ ಫಾರ್ಟಿ ಒಂದು ಮನೆಗೆ ಎಷ್ಟು ಸಗಣಿಯ ಪೇಂಟ್ ಬೇಕಾಗ್ಬೋದು ಅಕ್ಷತ್ ಅವರೇ?
ಒಂದು ಲೀಟರ್ ಅಲ್ಲಿ ಒಂದು ನೂರ ಇಪ್ಪತ್ತು ಸ್ಕ್ವೇರ್ ಫೀಟಿಗೆ ಹೊಡಿಲಿಕ್ಕೆ ಆಗ್ತದೆ ಮೇಡಮ್.
ಹ್ಮ್ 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 ಈಗ ಹೊಸ ಮನೆಗೆ ಹೊಡಿಬೇಕಾ ಅಥವಾ ಹಳೆ ಮನೆಗೆಲ್ಲಾದ್ರೂ ಹೊಡಿ?
ಹ ಇಲ್ಲ ಇಲ್ಲ, ಹಳೆ ಮನೆಗೆ ಹೊಡಿಲಿಕ್ಕೆ ಆಗ್ತದೆ ಮೇಡಮ್.
ಹೊಸ ಮನೆಗೆ ಆಗೋದಿಲ್ವಾ?
ಆಗ್ತದೆ ಆಗ್ತದೆ.
ಹ್ಮ್ ಹ್ಮ್
ಅದನ್ನ ಅವರು ಫಸ್ಟಿಗೆ ಪ್ರೈಮರ್ ಕೊಟ್ಟು ನಂತರ ಅದರ ಮೇಲೆ ಇದನ್ನು ಹೊಡಿಬಹುದು. ಹಳೆ ಮನೆಗೂ ಹೊಡಿಬಹುದು, ಮೊದ್ಲಿದ್ದ ಪೇಂಟಿನ ಮೇಲೆ ಹೊಡಿಲಿಕ್ಕೂ ಆಗ್ತದೆ.
ಹ್ಮ್ ಹ್ಮ್ ಇದು ಲುಕ್ ಹೇಗೆ ಕೊಡ್ತದೆ ಮನೆಗೆ?
ಅದು ಮ್ಯಾಟ್ ಫಿನಿಶ್ ಬರ್ತದೆ ಮೇಡಮ್.
Matte finish.
ಹೌದು.
ಹ್ಮ್ ಪೇಂಟಿಂಗ್ ಸಿದ್ಧಪಡಿಸುವ ಪ್ರಕ್ರಿಯೆ ಹೇಗೆ ನಡೆಯುತ್ತೆ ಮೇಡಮ್?
ಈಗ ಸೆಗಣಿಯನ್ನು ಕಲೆಕ್ಟ್ ಮಾಡಿ ತರ್ತೇವಲ್ಲ, ಅದಕ್ಕೆ ಅಷ್ಟೇ ನೀರು ಹಾಕಿ ರಿಬ್ಬನ್ ಮಿಕ್ಸರ್ ಅಂತ ಇದೆ, ಅದ್ರಲ್ಲಿ ಎರಡು ಗಂಟೆ ಹೋಮೋಜಿನಸ್ ಮಿಕ್ಸರ್ ಮಾಡ್ಬೇಕು ನಾವು, ತಿರುಗಿಸ್ಬೇಕು.
ಹ್ಮ್ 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 ಹ್ಮ್
ಆ ನಂತರ ಟಿ ಡಿ ಆರ್ ಮೆಷಿನ್ ಅಂದ್ರೆ ಟ್ರಿಪಲ್ ಡಿಸ್ಕ್ ರಿಫೈನರ್ ಅಂತ ಇದೆ, ಅದ್ರಲ್ಲಿ ಅದನ್ನು ಗ್ರೈಂಡ್ ಮಾಡ್ತೇವೆ.
ಹ್ಮ್ ಹ್ಮ್ ಹ್ಮ್
ನಂತರ ಅದನ್ನು ನಾವು ಫಿಲ್ಟರ್ ಮಾಡ್ತೇವೆ ಸೆಗಣಿಯನ್ನು.
ಹ್ಮ್ ಹ್ಮ್
ಆಗ ಅದ್ರಲ್ಲಿ ನಮಗೆ ತ್ಯಾಜ್ಯ ಸಿಗ್ತದೆ.
ಹ್ಮ್
ಆದ್ರೆ ಆ ತ್ಯಾಜ್ಯವನ್ನು ನಾವು ಗೊಬ್ಬರ ಆಗಿ ಯೂಸ್ ಮಾಡ್ಬೋದು, ಅಂದ್ರೆ ಸಗಣಿದ್ದೆ ಅಲ್ಲ ಅದು, ಅಲ್ಲಿ ಮಾತ್ರ ನಮ್ಗೆ ತ್ಯಾಜ್ಯ ಸಿಗ್ತದೆ.
ಹ್ಮ್ ಹ್ಮ್ ಹೌದು. ಹ್ಮ್ ಹ್ಮ್ ಹ್ಮ್
ಆ ನಂತರ ಈ ಸೆಗಣಿ ಮಿಶ್ರಣವನ್ನು bleach at ninety degree using steam ಆಗಿ ಮಾಡ್ತೇವೆ ನಾವು.
ಹ್ಮ್
ನಂತರ ಅದಕ್ಕೆ ನ್ಯಾಚುರಲ್ ಕೆಮಿಕಲ್ಸ್ ಹಾಕಿ ಡಿಸ್ಪೆನ್ಸರ್ ನಲ್ಲಿ ಮಿಕ್ಸ್ ಮಾಡ್ತೇವೆ.
ಹ್ಮ್
ಆಗ ಅದು ಬಿಳಿ ಕಲರ್ ನಲ್ಲಿ ಬರ್ತದೆ ಮೇಡಮ್.
ಹ್ಮ್ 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 ಹ್ಮ್
ಮತ್ತೆ ಬಿಳಿ ಕಲರ್ಗೆ ನಮ್ಗೆ ಬೇಕಾದ ಕಲರ್ ಅನ್ನು ಬೇರೆ ಪೇಂಟಿನಾಗೆ ಹಾಕಿ ಸಹ ಯೂಸ್ ಮಾಡ್ಬೋದು.
ಹ್ಮ್
natural paint ಮಾತ್ರ ಬರುದು ಬಿಳಿ ಕಲರ್ ಅಲ್ಲಿ.
ಓಹೋ ಹೋ ಹೋ.
ಹಾಗೆ
ಕಲರಿಂಗ್ ಎಲ್ಲ ಹೇಗೆ ಕೊಡ್ತೀರಾ?
ಕಲರಿಂಗ್ ಅಂತ ಹೇಳಿದ್ರೆ ಬೇರೆ ಪೇಂಟಿನ ಹಾಗೆ ಮಿಕ್ಸ್ ಮಾಡ್ಬೋದು ಮೇಡಮ್. ನಮ್ಮಲ್ಲಿ ಬರುದು ಬಿಳಿ ಕಲರ್ ಮಾತ್ರ.
ಬಿಳಿದು ಮಾತ್ರ. ಈಗ ಬೇರೆ ಯಾವ ಕಲರ್ ಆದ್ರೂ ಕೊಡ್ಬೋದಾ?
ಆ ಹೌದು. ಆ ಅದಕ್ಕೆ ಯಾವ ಕಲರ್ ಸಹ ಮಿಕ್ಸ್ ಮಾಡ್ಲಿಕ್ಕೆ ಆಗ್ತದೆ.
ಓಕೆ, ಡಾರ್ಕ್ ಕಲರ್ಸ್ ಯಾವ್ದಾದ್ರೂ ಕೊಡ್ಬೋದು.
ಆದ್ರೆ ಲೈಟ್ ಕಲರ್ ಆದ್ರೆ ಒಳ್ಳೇದು, ಮತ್ತೆ ಡಾರ್ಕ್ ಆದ್ರೆ ಅಷ್ಟು ಒಳ್ಳೇದಲ್ಲ.
ಒಳ್ಳೆಯದು. ಹ್ಮ್. ಇದು ಮಳೆಗಾಲ ಜಾಸ್ತಿ ಇರುವಂತ ಇದೀಗ ಕೊಡಗಿನಲ್ಲಿ ಇರಬಹುದು, ಮಂಗಳೂರಲ್ಲಿ ಮಳೆಗಾಲ ಜಾಸ್ತಿ ಇರುತ್ತೆ.
ಅದು ಏನಾಗುದಿಲ್ಲ ಮೇಡಮ್, ಏನಾಗುದಿಲ್ಲ
ಏನಾಗೋದಿಲ್ಲ. ಈಗ ನಾಲ್ಕು ತಿಂಗಳು ಕಂಟಿನ್ಯೂಸ್ ಮಳೆ ಇರ್ತದೆ ಅಂತ ಟೈಮಲ್ಲಿ ಏನಾಗೋದಿಲ್ವಾ ಅದು?
ಏನಾಗುದಿಲ್ಲ. ಮೂರು ವರ್ಷ ಅಂತೂ ಹೊರಗಿನ ಎಕ್ಸ್ಟೀರಿಯರ್ ಮೂರು ವರ್ಷ ಗ್ಯಾರಂಟಿ ಕೊಡ್ಬೋದು ಮೇಡಮ್.
ಓ ಹ್ಮ್ ಹ್ಮ್ ಹ್ಮ್. ಈಗ ಬೇರೆ ಪೇಂಟಿಂಗು ನೀವು ಸಿದ್ಧಪಡಿಸುವ ಪೇಂಟಿಂಗ್ ಏನು ವ್ಯತ್ಯಾಸ ಇದೆ ಅಕ್ಷತ್ ಅವರೇ?
ಅಂದ್ರೆ ನಾವು ಇಲ್ಲಿ ನಮ್ಮದಂದ್ರೆ ಮೇನ್ ಆಗಿ ಸೆಗಣಿಯೇ ಇಂಗ್ರೀಡಿಯೆಂಟ್ ಆಗಿರ್ತದೆ, ಮೇನ್ ಇಂಗ್ರೀಡಿಯೆಂಟ್.
ಹ್ಮ್ ಹ್ಮ್ ಹ್ಮ್
ಆ ನಂತರ ನಾವು ಟಾಕ್ಸಿಕ್ ಕೆಮಿಕಲ್ಸ್ ಇದರಲ್ಲಿ ಹಾಕುದಿಲ್ಲ ಮೇಡಮ್.
ಯಾವುದೇ ತರದ ಕೆಮಿಕಲ್ ಇಲ್ಲ. ಹ್ಮ್
ಹಾ, ಟಾಕ್ಸಿಕ್ ಕೆಮಿಕಲ್ಸ್ ಇದರಲ್ಲಿ ಹಾಕುದಿಲ್ಲ ನಾವು.
ಹ್ಮ್ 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 ಈ ಪೇಂಟಿಂಗ್ ನ ಲೈಫ್ ಹೇಗೆ ಮೇಡಮ್?
ಹಾಗೆ ಇದು ಇಂಟೀರಿಯರ್ ಅಂದ್ರೆ ನಾಲ್ಕು ವರ್ಷ ಬರ್ತದೆ ಮೇಡಮ್,
ಹಾ ಹಾ ನಾಲ್ಕು ವರ್ಷ ನೀವು ಗ್ಯಾರಂಟಿ ಕೊಡ್ತೀರಿ.
ಗ್ಯಾರಂಟಿ ಕೊಡ್ಬೋದು. ಅಂದ್ರೆ ರಾಜಸ್ಥಾನದಲ್ಲೆಲ್ಲ ಜಾಸ್ತಿ ಹೇಳ್ತಾರೆ, ಆದ್ರೆ ನೀವು ಹೇಳಿದಾಗೆ ನಮ್ಮ ಪ್ರದೇಶಕ್ಕೆ ಹೇಳಿದ್ದು ನಾನು ನಾಲ್ಕು ವರ್ಷ.
ಹ್ಮ್ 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 ಏನು ರಾಜಸ್ಥಾನದಲ್ಲಿ ಅಂದ್ರೆ ಬಿಸಿಲು ಜಾಸ್ತಿ ಅಂತನಾ?
ಅಂದ್ರೆ ಬಿಸಿಲು ಆದ್ರೂ ಅವರದಲ್ಲಿ ಮಳೆ ಆ ತರ ಎಲ್ಲ ಇಲ್ಲ ಅಲ್ಲ ಮೇಡಮ್ ಜಾಸ್ತಿ ಅಂತ ಹೇಳಿ.
ಹ್ಮ್ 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 ಹ್ಮ್
ನಮ್ಮಲ್ಲಿ ಅಂದ್ರೆ ಮಳೆ ಬಂದ್ರೆ ಬಿಡುದೇ ಇಲ್ಲ, ಅದಕ್ಕೆ ಹೇಳಿದ್ದು.
ಹೌದು. ಈಗ ನೀವು ಆರ್ಡರ್ಸ್ ಅನ್ನ ಕೊಟ್ರೆ ನೀವು ತಯಾರಿ ಮಾಡಿ ಕೊಡ್ತೀರಿ.
ಹಾ, ನಮಗೆ ಫೋನ್ ಮಾಡಿ ಹೇಳಿದ್ರೆ ನಾವು ಅದನ್ನು ಆರ್ಡರ್ ಅನ್ನು ತಕೊಂಡು ಅದಕ್ಕೆ ತಯಾರಿ ಮಾಡಿ ಕೊಡ್ತೇವೆ.
ಹ್ಮ್
ನಾವು ಲಾಜಿಸ್ಟಿಕ್ಸ್ ಅಲ್ಲೆಲ್ಲ ಹಾಕಿ ಬಿಡ್ತೇವೆ.
ಹಾ ಹಾ ಹಾ
ಹತ್ರದಲ್ಲಿ ಈಗ ನಮ್ಮ ಮಂಗಳೂರಲ್ಲಿ ಇಲ್ಲಿ ಹತ್ರದಲ್ಲಿದ್ರೆ ನಾವು ಅವರಿಗೆ ಡೋರ್ ಡೆಲಿವರಿ ಕೊಡ್ತೇವೆ.
ಹಾ ಹಾ ಹಾ
ಇಲ್ಲದಿದ್ರೆ ಲಾಜಿಸ್ಟಿಕ್ಸ್ ಅಲ್ಲಿ ಹಾಕಿ ದೂರ ದೂರ ಕಡೆಗೆ, ಈಗ ಗೋವಾ ಹಾಗೆಲ್ಲ ಹೋಗೋದಿದ್ರೆ ದೂರ ದೂರಕ್ಕೆ ಹಾಗೆ ಕೊಡ್ತೇವೆ.
ನೀವು ಎಲ್ಲಿಯವರೆಗೆ ಸಪ್ಲೈ ಮಾಡ್ತೀರಾ ಮೇಡಮ್? ಎಲ್ಲಿ ಯಾವ ಯಾವ ಊರವರೆಗೆ?
ಎಲ್ಲ ಊರಿಗೆ ಭಾರತದೊಳಗೆ ಎಲ್ಲಿಯೂ ಆಗ್ತದೆ,
ಇವಾಗ ನೀವು ಆಲ್ರೆಡಿ ಕೊಡ್ತಾ ಇದ್ದೀರಾ?
ಕೊಡ್ತಾ ಇದ್ದೇವೆ. ಹೈದರಾಬಾದ್, ಗೋವಾ ಹಾಗೆಲ್ಲ ಹೋಗಿದೆ, ಹಾವೇರಿ, ಚಿತ್ರದುರ್ಗ ಎಲ್ಲ ಹೋಗಿದೆ.
ಹ್ಮ್ ಹ್ಮ್ ಹೇಗೆ ನಿಮಗೆ? ಹಾ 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 ಏನು ಅದು ಲೀಟರ್ ಲೆಕ್ಕನಾ?
ಆ ಲೀಟರ್ ಲೆಕ್ಕದಲ್ಲಿ.
ಅಂದ್ರೆ ಅದು ನಾಲ್ಕು ಲೀಟರ್, ಹತ್ತು ಲೀಟರ್, ಇಪ್ಪತ್ತು ಲೀಟರಿನ ಬಕೆಟ್ ಇದೆ ನಮ್ಮಲ್ಲಿ, ಅದರಲ್ಲಿ ಕೊಡ್ತಾ ಇದ್ದೇವೆ ಮೇಡಮ್.
ಹ್ಮ್ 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 ಹ್ಮ್. ಈಗ ಒಂದು ಸಲಕ್ಕೆ ಹತ್ತು ಲೀಟರ್ ತಯಾರಿ ಮಾಡ್ಬೋದಾ ನೀವು?
ಅಲ್ಲ, ನಾವು ಒಂದು ನೂರು ಲೀಟರ್ ಮಾಡ್ಲಿಕ್ಕೆ ಆಗ್ತದೆ ಒಂದು ಸಲಕ್ಕೆ.
ಒಂದು ಸಲಕ್ಕೆ ನೀವು ನೂರು ಲೀಟರ್. ಈಗ ನೂರು ಲೀಟರ್ ಅಂದ್ರೆ ಎಷ್ಟು ಕೆಜಿ ಸಗಣಿ ಅದು ತಗೊಳ್ತದೆ?
ಹಾ, ಒಂದು ನಲ್ವತ್ತು ಕೆಜಿ ಸಗಣಿ ಆದ್ರೂ ಬೇಕಾಗ್ತದೆ ಮೇಡಮ್.
ಹಾ ಹಾ ಹಾ. ಅದರಿಂದ ಬಂದ ತ್ಯಾಜ್ಯವನ್ನ ಗಿಡಗಳಿಗೆ ಉಪಯೋಗಿಸ್ತೀರಾ?
ಹೌದು, ಬಂದ ತ್ಯಾಜ್ಯವನ್ನು ನಾವು ಗಿಡಗಳಿಗೆ ಉಪಯೋಗಿಸ್ತೇವೆ. ಅದು ಗ್ರೈಂಡ್ ಆಗಿ ಬರ್ತದೆ, ಫೈನ್ ಆಗಿ ಬರ್ತದೆ.
ಹ್ಮ್ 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 ಹ್ಮ್.
ಅಂದ್ರೆ ಅದ್ರ ರಸ ಇದೆಲ್ಲ ಹೋಗಿರ್ತದೆ, ಅದ್ರಲ್ಲಿ ಬರುವ ಕಸ ಮಾತ್ರ ಇರ್ತದೆ ಅಷ್ಟೇ ಸಗಣಿಯಲ್ಲಿ.
ಅದರದ್ದು ಮೇಲೆ ಬರುವಂತ ಕಸ.
ಆ ಆ ಆ ಕಸ ಅದು ನೋಡಿ, ಟಿ ಡಿ ಆರ್ ಅಲ್ಲಿ ರಿಫೈನ್ ಆಗಿ ಆನಂತರ ಉಳಿತದಲ್ಲ ಆ ಕಸ.
ಹ್ಮ್ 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 ಹ್ಮ್. ಹಾ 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 ಹಾ.
ಮತ್ತೆ ಇದು ಫಸ್ಟಿಗೆ ನಾವು ಸೆಗಣಿಯನ್ನು ತಂದಾದ ಕೂಡಲೇ ಅದರಲ್ಲಿ ಮೇಲಿದ್ದ ಕಸ ಎಲ್ಲ ನಾವು ಕ್ಲೀನ್ ಮಾಡ್ತೇವೆ ಮೇಡಮ್, ರಿಬ್ಬನ್ ಮಿಕ್ಸರಿಗೆ ಹಾಕ್ತೇವೆ ಹಾಗೆ.
ಹ್ಮ್ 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 ಹ್ಮ್. ಇಬ್ರು ಜನರಲ್ಲಿ ಅದನ್ನ ಕೆಲಸ ಮಾಡ್ತಿದ್ದಲ್ಲ, ಸಾಕಾಗ್ಬೋದಾ ಇಬ್ರು ಜನರೇ ಅದಕ್ಕೆ ಕೆಲ್ಸಕ್ಕೆ?
ತುಂಬಾ ತುಂಬಾ ಆರ್ಡರ್ ಬಂದ್ರೆ ನಮ್ಗೆ ಜಾಸ್ತಿ ಜನ ಬೇಕಾಗ್ಬೋದು ಮೇಡಮ್.
ಹ್ಮ್ ಹ್ಮ್ ಹ್ಮ್.
ಅಂದ್ರೆ ಈಗ ಒಂದು ನಾವು ಫಸ್ಟ್ ಸ್ಟಾರ್ಟ್ ಮಾಡಿದ್ದಲ್ಲ, ಹೇಗೆ ನಾವು ಮೇಯಲ್ಲಿ ಸ್ಟಾರ್ಟ್ ಮಾಡಿದೆವು.
ಎಷ್ಟು ಟೈಮ್ ಆಯ್ತು ಅಂತ ಹೇಳಿದ್ರಿ? ಹ್ಮ್
ಅಂದ್ರೆ ಒಂದು ಸ್ಯಾಂಪಲ್ ರನ್ ಡೆಮೋದಾಗೆ ಮಾಡ್ತಾ ಇದ್ದೆವು.
ಹ್ಮ್ ಹ್ಮ್.
ಈಗ ನವೆಂಬರ್ ಇಂದ ಈಚೆಗೆ ಸ್ಟಾರ್ಟ್ ಮಾಡಿದ್ದೇವೆ.
ಈಗ ನೀವು ಆರ್ಡರ್ ಇದ್ರೆ ಮಾತ್ರ ಮಾಡೋದು?
ಆ ಆರ್ಡರ್ ಇದ್ರೆ ಮಾಡಿ ಕೊಡ್ತೇವೆ ಹಾಗೆ.
ಇಟ್ಕೊಳ್ಬೋದಾ ಮೇಡಮ್ ಮಾಡಿ?
ತುಂಬಾ ಇಟ್ ಇಟ್ಕೊಳ್ಬಹುದು ಮೇಡಮ್.
ಎಷ್ಟು ಈಗ ನೀವು ಆರ್ಡರ್ ಬಂದ್ರೆ ಮಾಡ್ತೀರಲ್ಲ, ಅದ್ರ ಬದಲು ಮಾಡಿ ಮಾಡಿ ಇಟ್ಕೊಂಡ್ರೆ ಎಷ್ಟು ದಿನ ಇಟ್ಕೊಳ್ಬೋದು ನೀವು?
ಹಾ ಹೌದು, ಅದು ಸಾಧಾರಣ ಎರಡು ವರ್ಷದವರೆಗೆ ಇಡ್ಬೋದು.
ಎರಡು ವರ್ಷದವರೆಗೆ.
ಹೌದು.
ಈಗ ಗೋಡೆಗೆಲ್ಲ ಹೊಡೆದ ಮೇಲೆ ಅದು ವಾಸನೆ ಬರುವಂತದ್ದು ಅಂತದ್ದು ಇಲ್ಲ?
ಅದು ಇಲ್ಲ ಮೇಡಮ್, ಇಲ್ಲ, ವಾಸನೆ ಬರುದಿಲ್ಲ, ವಾಸನೆ ಬರುದಿಲ್ಲ ನಿಮಗೆ.
ಯಾವುದು ಇಲ್ಲ. ಹಾ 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 ಹಾ. ಮತ್ತೆ ಕೊನೆಯದಾಗಿ ಮೇಡಮ್, ಈ ಪೇಂಟಿಂಗ್ ಬಳಕೆ ನಮ್ಮ ರೇಡಿಯೋ ಕೇಳುಗರಿಗೆ ಯಾವ ರೀತಿಯ ಭರವಸೆಯ ಮಾತನ್ನ ಹೇಳ್ತೀರಾ ಮೇಡಮ್?
ಅಂದ್ರೆ ಇದು ಸೆಗಣಿಯಿಂದ ತಯಾರಿಸಿರುವುದರಿಂದ ಇದು ಒಂದು ಪರಿಸರ ಸ್ನೇಹಿ ಆದ ಪೇಂಟ್ ಆಗಿದೆ.
ಹ್ಮ್ ಹ್ಮ್ ಹ್ಮ್.
ಮತ್ತೆ ಇದ್ರಲ್ಲಿ ಎಂತ ಟಾಕ್ಸಿಕ್ ಕೆಮಿಕಲ್ಸ್ ಇಲ್ಲ. ನಾವು ಈಗ ದನ ಸಾಕುವವರಿಂದ ತರುವುದರಿಂದ ಅವರಿಗೂ ಒಂದು ಆದಾಯ ಗಳಿಸ್ಲಿಕ್ಕೆ ಸಹಕಾರಿ ಆಗ್ತದೆ.
ಹೌದು. ಹ್ಮ್.
ಆ ರೀತಿ ನಮಗೆ ಒಂದು ಒಂದು ಗ್ರಾಮೀಣ ಆರ್ಥಿಕತೆಗೆ ಒಂದು ಸ್ವಲ್ಪ ಉತ್ತೇಜನ ಕೊಡ್ಬೋದು ಹಾಗೆ ಅನಿಸ್ತದೆ.
ಹೌದು. ಹಾಗೆ ಇದು ನಿಮ್ಮ ಕಿವಿ ಮಾತು.
ಹ್ಮ್ ಅಷ್ಟೇ.
ಹಾ ಹಾ ಹಾ. ಮೇಡಮ್, ಇಷ್ಟು ಹೊತ್ತು ಸಗಣಿಯಿಂದ ಹೇಗೆ ಪೇಂಟಿಂಗ್ ತಯಾರಿ, ಇದರ ಪ್ರಯೋಜನ ಏನು ಅಂತ ನಮ್ಮ ಕೇಳುಗರಿಗೆ ವಿವರವಾಗಿ ತಿಳಿಸಿಕೊಟ್ಟಿದ್ದೀರಾ.
ಹ್ಮ್ ಹ್ಮ್.
ಇಷ್ಟು ಹೊತ್ತು ನಮ್ಮ ಜೊತೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ ಧನ್ಯವಾದಗಳು ಮೇಡಮ್.
ಧನ್ಯವಾದ ಮೇಡಮ್.
Thank you. ಶ್ರೋತೃಗಳೇ, ಇದುವರೆಗೆ ಸಗಣಿಯಿಂದ ಪೇಂಟಿಂಗ್ ತಯಾರಿ ಈ ಕುರಿತು ಅಕ್ಷತಾ ಅವರೊಂದಿಗೆ ಮಾತುಕತೆ ಕೇಳಿದಿರಿ. ಈ ಉದ್ಯಮದ ಲಾಭವನ್ನ ನೀವು ಪಡೆಯಿರಿ, ಜೊತೆಗೆ ಇದನ್ನೇ ಮಾದರಿಯಾಗಿ ಇಟ್ಟುಕೊಂಡು ಇಂತಹ ಲಾಭದಾಯಕ ಕೆಲಸಗಳಲ್ಲಿ ಕೃಷಿಕರು ಸಕ್ರಿಯವಾಗಿ ಪಾಲ್ಗೊಂಡು ಯಶಸ್ಸು ಸಾಧಿಸಲಿ ಎನ್ನುವುದು ನಮ್ಮ ಹಾರೈಕೆ. ಎಲ್ಲರಿಗೂ ಧನ್ಯವಾದ. ನಮಸ್ಕಾರ.
ನಮ್ಮ ಕೇಳುಗರಿಗೆ ಅನುಕೂಲವಾಗುವುದಾದರೆ ಅಕ್ಷತಾ ಅವರನ್ನು ಸಂಪರ್ಕಿಸಬಹುದು. ಅವರ ದೂರವಾಣಿ ಸಂಖ್ಯೆ seven eight nine two four four eight nine six two. ಇನ್ನೊಂದು ದೂರವಾಣಿ ಸಂಖ್ಯೆ nine zero zero eight four eight five six two six.
ಸಪ್ತವರ್ಣದ ಸೆರಗ ನೀನು ಹೊದೆದಿರುವೆ, ತಾರೆಗಳ ಪೋಣಿಸುತ್ತ ಮುಡಿಗೇರಿಸಿರುವೆ.
ಇದುವರೆಗೆ ನಮ್ಮ ಪರಿಸರ ನಮ್ಮ ಭವಿಷ್ಯ ಪರಿಸರ ಜಾಗೃತಿ ಕುರಿತ ಕಾರ್ಯಕ್ರಮ ಕೇಳಿದಿರಿ.
ತಾರೆಗಳ ಪೋಣಿಸುತ್ತ ಮುಡಿಗೇರಿಸಿರುವೆ.
ಪ್ರಸ್ತುತಪಡಿಸಿದವರು ದಮಯಂತಿ ಪಿಎಸ್.
ನಿನ್ನ ಕೊರಳಲ್ಲಿ.
ಹಕ್ಕಿಗಳ ಸಂಗೀತ ನಿನ್ನ ಕೊರಳಲ್ಲಿ.
ಈ ಕಾರ್ಯಕ್ರಮ ಆಕಾಶವಾಣಿ ಮಡಿಕೇರಿ ಕೇಂದ್ರದಿಂದ ಮೂಡಿಬಂತು.